ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಅಕ್ರಮವಾಗಿ ಅಕ್ಕಿ ಸಾಗಾಣಿಕೆ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಹಿಡಿಯಲು ಹೋದ ನಮ್ಮ ವರದಿಗಾರರ ಮೇಲೆ ಗುಂಡಾಗಿರಿ. ಹೌದು, ಆಗಿದ್ದಾದರೂ ಏನು? ಹರಿಹರದ ಅಕ್ರಮ ಅಕ್ಕಿ ವ್ಯಾಪಾರಿಯಿಂದ ಯೂಟ್ಯೂಬ್ ಚಾನೆಲ್ ವರದಿಗಾರರ ಮತ್ತು ಅವನ ಸ್ನೇಹಿತನ ಮೇಲೆ ಹಲ್ಲೆ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ Davanagere power news one ಚಾನೆಲ್ನ ವರದಿಗಾರರಾದಂಥ ಎಲ್ ತಿಪ್ಪೇಶ್ ಮತ್ತು ಅವರ ಸ್ನೇಹಿತರಾದಂಥ ನಾಗರಾಜ್ ಪಿ ಎಂಬುವರ ಮೇಲೆ ನಿನ್ನೆ ಅಂದರೆ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಧ್ಯಾಹ್ನ ಸಮಯ ಮೂರು ಮೂವತ್ತಕ್ಕೆ ಹರಿಹರ ನಗರದ ಅಯ್ಯಪ್ಪ ಕಾಲೋನಿ ಹಿಂಭಾಗದ ವಾಸಿಯಾದ ಸೈಯದ್ ತಾಜ್ ಎಂಬಾತನ ಹಿರಿಯ ಸಹೋದರನ ಮಗನಾದ ಸೈಯದ್ ಹಬ್ಬು ಹಾಗೂ ಅವರಿಗೆ ಅಕ್ಕಿಯನ್ನ ಸಪ್ಲೈ ಮಾಡುವಂತಹ ಫೈಜಲ್ ಪಠಾಣ್ ಮತ್ತು ಕಾರ್ ಚಾಲಕ ಮಹಬೂಬ್ ಅಲಿ ಎಂಬುವರು ತಮ್ಮ ಮಾರುತಿ ಓಮಿನಿ ಕಾರ್ನಲ್ಲಿ ಕರ್ನಾಟಕ ಸರ್ಕಾರದ ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನ ಕದ್ದು ಸಾಗಿಸುತ್ತಿದ್ದ ಸಂದರ್ಭದಲ್ಲಿ ತಡೆಯಲು ಹೋದ ನಮ್ಮ ವರದಿಗಾರರನ್ನ ಹಾಗೂ ಅವರ ಸ್ನೇಹಿತನನ್ನ ಹಿಡಿದು ತಳ್ಳಿ ದೂಕಿ ಬೀಳುವಂತೆ ಮಾಡಿ ತಮ್ಮ ಗುಂಡಾಗಿರಿಯನ್ನ ತೋರಿಸಿದ್ದಾರೆ. ಹಾಗೇನೆ ಓಮಿನಿ ಕಾರನ್ನ ತೆಗೆದುಕೊಂಡು ತಪ್ಪಿಸಿಕೊಂಡು ಹೋಗಿರುತ್ತಾರೆ. ಈ ಹಿಂದೆ ಸೈಯದ್ ತಾಜ್ ಎಂಬುವನ ಮೇಲೆ ನಮ್ಮ ವಾಹಿನಿಯು ಸುದ್ದಿಯನ್ನ ಮಾಡಿತ್ತು. ಆದರೆ ಇಲ್ಲಿಯವರೆಗೂ ಅವನ ಮೇಲೆ ಯಾವ ರೀತಿ ಕಾನೂನು ಕ್ರಮ ತೆಗೆದುಕೊಂಡಿದ್ದೀರಿ ಎಂಬುದು ನಮಗೆ ತಿಳಿದು ಬಂದಿಲ್ಲ. ಹೀಗೆ ಪತ್ರಕರ್ತರ ಹಾಗೂ ಯೂಟ್ಯೂಬ್ ಚಾನೆಲ್ ವರದಿಗಾರರ ಮೇಲೆ ಹಲ್ಲೆಯನ್ನ ಮಾಡಿ ಅಕ್ರಮ ವ್ಯವಹಾರಗಳನ್ನ ಮಾಡುತ್ತಿರುವವರ ಮೇಲೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳಬೇಕು ಎಂಬುದು ನಮ್ಮ ವಾಹಿನಿಯ ವರದಿಗಾರರಿಗೆ ಆಗಿರುವಂತಹ ತೊಂದರೆ ಮತ್ಯಾರಿಗೂ ಆಗದಂತೆ ಕ್ರಮ ವಹಿಸಬೇಕು. ಯಾರೇ ತಪ್ಪು ಮಾಡಿದ್ದಲ್ಲಿ ತಕ್ಕ ಶಿಕ್ಷೆ ಆಗುವವರೆಗೂ ನಮ್ಮ ವಾಹಿನಿ ಬಿಡೋದಿಲ್ಲ. ದಯವಿಟ್ಟು ಇದನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಆರಕ್ಷಕರು ಸಹಕಾರ ಕೊಡಬೇಕು. ಇದರ ಜೊತೆಗೆ ಕಳ್ಳ ಸಂತೆಯಲ್ಲಿ ಮಾರಾಟವಾಗುತ್ತಿರುವ ಪಡಿತರ ಅಕ್ಕಿಯನ್ನ ಖರೀದಿಸುವವರ ಮೇಲೂ ಕೂಡ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ವಾಹಿನಿಯ ಮೂಲಕ ಮನವಿ ಮಾಡುತ್ತಿದ್ದೇವೆ. ವರದಿಗಾರರು ಜೆಬಿ ದೇವೇಂದ್ರ ಕುಮಾರ್.